ಅವರ ಜನ್ಮದಿನದ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನಮ್ಮ ನೆಚ್ಚಿನ ಶಾಸಕರು, ಕರ್ನಾಟಕ ರಾಜ್ಯದ ಮಾಜಿ ಮಾದರಿಯ ಸಚಿವರು, ಕ್ಷೇತ್ರದ ಅಭಿವೃದ್ಧಿಯೇ ಕ್ಷೇತ್ರದಲ್ಲಿರುವಂಥ ಪ್ರತಿಯೊಬ್ಬರೂ ಕೂಡ ನನ್ನ ಕುಟುಂಬದವರು, ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಎಲ್ಲ ರೀತಿಯ ಸವಲತ್ತುಗಳನ್ನು ನೀಡಿ ಈ ಕ್ಷೇತ್ರವನ್ನು ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಅಭಿವೃದ್ಧಿಗೊಳಿಸಿದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಗೋಪಾಲಣ್ಣವರ ಮಾರ್ಗದರ್ಶನದಲ್ಲಿ ಅಥವಾ ಹಳ್ಳಿ ಅಭಿವೃದ್ಧಿ ಆಗಬೇಕಾದ್ರೆ ನದಿ ಇರಬೇಕಾಗಿತ್ತು. ನದಿ ಇಲ್ಲದ ಸಂದರ್ಭದಲ್ಲಿ ಬೆಂಗಳೂರಿನಂಥ ಮಹಾನಗರ ನಾವು ಯಾವ ರೀತಿ ಮಾಡ್ಬೋದು ಅಂತ ಕನಸ್ಕೊಂಡು ಕೆರೆ ಕಟ್ಟೆಗಳನ್ನ, ಬಹಳಷ್ಟು ಕೆರೆ ಕಟ್ಟೆಗಳನ್ನ ಒಂದು ಈ ಬೆಂಗಳೂರು ಭಾಗದಲ್ಲಿ ಅಭಿವೃದ್ಧಿಪಡಿಸಿ ಅವತ್ತು ಒಂದಿಷ್ಟು ಪೇಟೆಗಳನ್ನ, ಸುಮಾರು ಬಹಳಷ್ಟು ಅರವತ್ನಾಲ್ಕು ಪೇಟೆಗಳನ್ನ ಒಂದಿಷ್ಟು ಜಾತಿಯ ಸಮುದಾಯಕ್ಕೆ ಅನುಗುಣವಾಗಿ ಮಾಡಿ ನಾನು ಹೇಳ್ತಾ ಇದ್ದೀನಿ, ಇವತ್ತು ಸರ್ಕಾರನೂ ಆಲೋಚನೆ ಮಾಡದಿರುವಂಥ ಎಲ್ಲ ಒಂದು ವಿಷಯವನ್ನ, ಆ ಒಂದು ಅಭಿವೃದ್ಧಿಯ ಸಂಕೇತವನ್ನು ಅವತ್ತು ಕೆಂಪೇಗೌಡರು ಮಾಡಿ ಇವತ್ತು ಬೆಂಗಳೂರಿನ ವಿಶ್ವದಲ್ಲಿ ಏನ್ ನಾವು ನೋಡ್ತೀವಿ ಬೆಂಗಳೂರು ನಗರನ, ಅವತ್ತು ಅವ್ರ ಕನಸಿನಂತೆ ಇವತ್ತು ಮಾರ್ಪಾಡಾಯಿತು. ಇಂಥ ಒಂದು ಆಲೋಚನೆ ನನ್ನ ಪ್ರಕಾರ ಹಿಂದೂ ಬರಲಿಲ್ಲ, ಮುಂದೂ ಬರಲಿಲ್ಲ. ಅಂತ ಒಂದು ಕೆಂಪೇಗೌಡರ ಈ ಜಯಂತ್ಯೋತ್ಸವನ ಇವತ್ತು ಬೆಂಗಳೂರು ನಗರದಲ್ಲಿ ವರ್ಷ ಪ್ರತಿ ಜಾಸ್ತಿ ಜಾಸ್ತಿ ಆಗ್ತಿದೆಯಲ್ಲ, ಇದು ನಿಜವಾದ ಒಂದು ಈ ನಗರದ ಒಂದು ಶೋಭೆಯ ಸಂಕೇತ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಕೆಂಪೇಗೌಡರು ಅವತ್ತು ದೂರದ ಒಂದು ಆಲೋಚನೆ ಇಟ್ಕೊಂಡು ನಮ್ಗೆ ಇವತ್ತು ಏನು ನಾವು ಬದುಕಲಿಕ್ಕೆ ಸುಖ ಶಾಂತಿ ನೆಮ್ಮದಿಯಿಂದ ಬದುಕ್ತಿದ್ರೆ ಬದುಕ್ತೀವಿ, ಅವರು ಕಾರಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಅದೇ ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕೂಡ ಅಷ್ಟೇ, ಇವತ್ತೇನಾದ್ರೂ ಭಾರತವನ್ನು ಮೂರನೇ ಸ್ಥಾನದತ್ತ ಕೊಂಡೊಯ್ತಿದ್ದಾರೆ ಅಂದ್ರೆ ಅದು ಸಲ್ಲಬೇಕಾಗಿದ್ದು ನಮ್ಮ ನರೇಂದ್ರ ಮೋದಿಜಿಯವರಿಗೆ. ಇವತ್ತು ನಾವ್ಯಾರಾದ್ರೆ ಬೇರೆ ವಿದೇಶಕ್ಕೆ ಹೋಗ್ಬಿಟ್ರೆ ಭಾರತೀಯರಂದ್ರೆ ಬಹಳ ಚೆನ್ನಾಗಿ ಒಂದು ಗೌರವ ಕೊಟ್ಟು ನಮ್ಮನ್ನ ವಾಪಸ್ ಕಳಿಸ್ತಾರೆ ಅಂತ ಹೇಳಿದ್ರೆ ಅದು ಸಲ್ಲಬೇಕಾಗಿದ್ದು ನರೇಂದ್ರ ಮೋದಿಜಿಯವರಿಗೆ. ಯುದ್ಧಗಳ ಸಂದರ್ಭದಲ್ಲಿ ಗೊತ್ತು, ನಮ್ಮ ಗೋಪಾಲಣ್ಣವರು ಕೂಡ, ನಮ್ಮ ನೆಚ್ಚಿನ ನಾಯಕರು ಕೂಡ ಆ ಯುದ್ಧ ಸಂದರ್ಭದಲ್ಲಿ ಯಾರ್ಯಾರಿಗೆ ಫೋನ್ ಮಾಡಬೇಕು, ನಮ್ಮ ಭಾರತೀಯರನ್ನ ಕರ್ಕೊಂಡ್ಬರ್ಲಿಕ್ಕೆ ಅವ್ರ ಪಾತ್ರನೇ ಇದೆ. ಅದು ನಮ್ಮ ಹೆಮ್ಮೆ, ಈ ಕ್ಷೇತ್ರದ ಹೆಮ್ಮೆ, ರಾಜ್ಯದ ಹೆಮ್ಮೆ.
ನಮ್ಮೆಲ್ಲ ಮುಖಂಡರುಗಳು ಇದೇ ರೀತಿ ಸಂಘಟನೆಗಳನ್ನ ಮಾಡಿಕೊಂಡು ಅಣ್ಣವ್ರನ್ನ ಕೈ ಹಿಡ್ಕೊಂಡು ಹಿಡಿದವಾಗ ಮಾತ್ರ ಕ್ಷೇತ್ರ ಮತ್ತಷ್ಟು ಅಭಿವೃದ್ಧಿ ಸಾಧ್ಯ ಅಂತ ಹೇಳ್ತಾ ಇವತ್ತು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ನಮ್ಮ ಬೇಟೆಗೌಡರು ಮತ್ತೆ ಸಂಘಟಕರಿಗೆ ಇಂಥ ಒಂದು ಆಲೋಚನೆ ಬಂದು ಪ್ರತಿ ವರ್ಷನೂ ಮಾಡ್ತಾರೆ. ಬಂದಂತ ಎಲ್ಲ ಮುಖಂಡರುಗಳಿಗೂ ಮತ್ತೊಮ್ಮೆ ನಾನು ಹೇಳ್ತಾ, ಜಯರಾಮಣ್ಣ ಇದ್ದಾರೆ, ಹೇಮಂತ್ ಅವರು ಇದ್ದಾರೆ, ಕೆಲವರ ಹೆಸರು ಹೇಳಲಿಲ್ಲ, ಕಲಿಮಲ್ ಅವರು ಇದ್ದಾರೆ, ಎಲ್ಲ ಮುಖಂಡರು, ರಂಗಸಮಣ್ಣ ಇದ್ದಾರೆ, ಎಲ್ಲ ಮುಖಂಡರುಗಳಿಗೂ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕೆಂಪೇಗೌಡರು.
ತಮ್ಮೆಲ್ರಿಗೂ ನಾಡಪ್ರಭು ಕೆಂಪೇಗೌಡ ದಿನ, ಕೆಂಪೇಗೌಡ ಜಯಂತಿಯ ಶುಭಾಶಯನ ಕೋರ್ತಾ ಇವತ್ತು ಕಂಠೀರವ ನಗರದಲ್ಲಿ ಏರ್ಪಾಟು ಮಾಡಿರ್ತಕ್ಕಂಥ ಕೆಂಪೇಗೌಡ ಜಯಂತಿಯಂದು ನಮ್ಮ ಜೊತೆ ಇರ್ತಕ್ಕಂಥ ಸ್ನೇಹಿತರಾದ ರಾಘವೇಂದ್ರ ಶೆಟ್ಟರು, ಪ್ರಸನ್ನ ಅವರು, ರಾಜೇಂದ್ರ ಕುಮಾರ್ ಅವರು, ಹೇಮಂತ್ ಅವರು, ಜಯರಾಮ್ ಅವರು, ನಾರಾಯಣ ಸೋಮಣ್ಣವರು, ಕಲಿಮ ಕಲಿಮ ಕಲಿಮಲ್ ಅವರು, ಭೈರಪ್ಪ ಅವರು, ನಾಗರಾಜ್ ಅವರು, ಹನುಮಂತ್ ಅವರು, ನಮ್ಮ ಬೆಟ್ಟೇಗೌಡರು, ಶ್ರೀನಿವಾಸ್ ಅವರು, ವಿನೋದ್ ಅವರು, ರಂಗಸ ರಂಗಸಮ್ಮಣ್ಣವರು, ಶ್ರೀನಿವಾಸ್ ಅವರು, ಎಲ್ಲ ಮುಖಂಡರುಗಳು ಇಲ್ಲಿದ್ದೀವಿ. ಪಕ್ಷಾತೀತವಾಗಿ ಎಲ್ಲ ಮುಖಂಡರುಗಳು ಇರ್ತೀವಿ. ನಾಡಪ್ರಭು ಕೆಂಪೇಗೌಡರು ಐನೂರು ವರ್ಷಗಳ ಹಿಂದೆ ಬೆಂಗಳೂರು ಯಾವ ರೀತಿ ಬೆಳಿಬೇಕು ಅಂತಕ್ಕಂಥದ್ದನ್ನ ಯೋಚನೆ ಮಾಡಿ ವಿಜಯನಗರ ಅರಸು ಅಚ್ಯುತ ರಾಯರಿಂದ ಈ ಭಾಗವನ್ನ ಬಿಡಿಸ್ಕೊಂಡು ಬೆಂಗಳೂರಿನ ನಾಡಪ್ರಭುವಾಗಿ ಈ ಹಳೆ ಬೆಂಗಳೂರು ಏನಿದೆ, ಹಲಸೂರು ಇರ್ಬೋದು, ಯಲಹಂಕ ಇರ್ಬೋದು, ಈ ಚಾಮರಾಜಪೇಟೆ, ಈ ಎಲ್ಲ ಹಳೆ ಭಾಗವನ್ನ ಬಿಡಿಸ್ಕೊಂಡು ಅವತ್ತು ಏನು ಅಭಿವೃದ್ಧಿ ಮಾಡಿದ್ರು, ಕೆರೆ ಕಟ್ಟೆ ಕಟ್ಟಿದ್ರು, ಕೋಟೆ ಕಟ್ಟಿದ್ರು, ಪಾರ್ಕ್ಗಳನ್ನ ಮಾಡಿದ್ರು. ಬಹುಶಃ ಇವತ್ತು ಅವರು ಎಲ್ಲಾ ಸಮುದಾಯದ ನಾಯಕರಾಗಿದ್ರು, ಬರೀ ಒಕ್ಕಲಿಗ ನಾಯಕರಲ್ಲ. ಯಾವ್ಯಾವ ಸಮುದಾಯ ಯಾವ್ಯಾವ ವ್ಯಾಪಾರ ಮಾಡುತ್ತೆ ಆ ಊರುಗಳನ್ನ ಕಟ್ಟಿದ್ರು. ಚಿಕ್ಕಪೇಟೆನಲ್ಲಿ ಚಿಕ್ಕಪೇಟೆ, ಬಳೆಪೇಟೆ, ರಾಣಾಸಿಂಗ್ಪೇಟೆ, ಅರವತ್ತ ನಾಲ್ಕು ಸಮುದಾಯಗಳಿಗೆ ಅಲ್ಲಿ ದೇವಸ್ಥಾನಗಳನ್ನ ಕಟ್ಟಿದ್ರು, ಅಲ್ಲಿ ವ್ಯಾಪಾರ ಸ್ಥಳಗಳನ್ನಾಗಿ ಮಾಡಿದ್ರು. ಆ ವ್ಯಾಪಾರ ಸ್ಥಳ ಇವತ್ತು ನಾವು ಚಿಕ್ಕಪೇಟೆನಲ್ಲಿ ಒಂದು ಹದಿನೈದು ಇಪ್ಪತ್ತು ಸೈಟ್ ಇದ್ರೆ ಸಾಕು ಬದುಕೋದಕ್ಕೆ ಒಂದು ಕುಟುಂಬ, ಅವರೇ ಶ್ರೀಮಂತರು. ಲ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೀತಕ್ಕಂಥದ್ದು ಎಲ್ಲಾದ್ರೂ ಇದ್ರೆ ಅದು ಚಿಕ್ಕಪೇಟೆನಲ್ಲೇ ನಡೀತಕ್ಕಂಥದ್ದು. ಅದು ನಾಡಪ್ರಭು ಕೆಂಪೇಗೌಡರು ಅವತ್ತಿನ ಕಾಲದಲ್ಲಿ ಅರವತ್ತ ನಾಲ್ಕು ಗ್ರಾಮಗಳನ್ನ ಗುರುತಿಸಿ ಅವರವರ ಸಮುದಾಯಕ್ಕೆ ತಕ್ಕಂತೆ ಅಲ್ಲಿನ ವ್ಯಾಪಾರಗಳನ್ನ ಮಾಡಿ ಅವರ ಸಮುದಾಯದ ಪ್ರಕಾರ ಅಲ್ಲಿ ದೇವಸ್ಥಾನಗಳನ್ನ ಕಟ್ಟಿ ಇವತ್ತು ಕೆಂಪಾಬುದಿ ಕೆರೆ ಇರ್ಬೋದು, ಹಲಸೂರ್ ಕೆರೆ ಇರ್ಬೋದು, ಇವೆಲ್ಲ ಆಗಿರ್ತಕ್ಕಂಥದ್ದು ನಾಡಪ್ರಭು ಕೆಂಪೇಗೌಡರ ದಿನದಲ್ಲಿ. ಇವತ್ತು ಅಣ್ಣಮ್ಮನ ದೇವಸ್ಥಾನ ಇರ್ಬೋದು, ಗಂಗಾಧರೇಶ್ವರ ದೇವಸ್ಥಾನ ಇರ್ಬೋದು, ಶಿವಗಂಗೆಯ ದೇವಸ್ಥಾನ ಇರ್ಬೋದು, ಇವೆಲ್ಲ ಜೀರ್ಣೋದ್ಧಾರ ಮಾಡಿರ್ತಕ್ಕಂಥದ್ದು ನಾಡಪ್ರಭು ಕೆಂಪೇಗೌಡರು ಅಂತಕ್ಕಂಥದ್ದನ್ನ ನಾವು ತಿಳ್ಕೊಂಡಿದ್ದೇವೆ. ಅವತ್ತಿನ ದಿನದಲ್ಲೇ ಯಾವ ರೀತಿ ಬೆಂಗಳೂರನ್ನ ಬೆಳಿಬೇಕು ಅಂತಕ್ಕಂಥದ್ದನ್ನ ನಾಲ್ಕು ದಿಕ್ಕಗಳಲ್ಲಿ ನಾಲ್ಕು ಸ್ತಂಭಗಳನ್ನ ಸ್ಥಾಪಿಸಿ ಇಷ್ಟೊಳಗಡೆ ಬೆಂಗಳೂರು ಇದ್ರೆ ಬಹಳ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದನ್ನ ಮಾಡಿದ್ರು. ಅದು ಇವತ್ತು ಬೆಳ್ಕೊಂಡು ಹೊಟ್ಟೋಗಿದೆ, ಕಿಲೋಮೀಟರ್ ಗಟ್ಟಲೆ ಇವತ್ತು ಬೆಳ್ಕೊಂಡು ಹೊಟ್ಟೋಗಿದೆ ಅಂತ ನಾಡಪ್ರಭುವಿನ ನಾವು ಒಂದು ದಿನ ಅವರ ಜಯಂತಿ ಮಾಡ್ತಕ್ಕಂಥದ್ದಲ್ಲ. ನಾವು ಸಂವಿಧಾನದ ವಿಚಾರದಲ್ಲಿ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಏನು ಗೌರವದಿಂದ ಅದನ್ನ ನೋಡ್ತೇವೆ, ಇಡೀ ದೇಶ ಇಡೀ ವಿಶ್ವ ನೋಡುತ್ತೆ. ಬಸವಣ್ಣವ್ರನ್ನ ಬಸವಣ್ಣ ಜಯಂತಿ ಬಂದಾಗ ಇಡೀ ವಿಶ್ವವೇ ಮಾಡುತ್ತೆ, ಬರೀ ಕರ್ನಾಟಕ ಅಲ್ಲ, ಇಡೀ ವಿಶ್ವವೇ ಇದು ಇದನ್ನ ಮಾಡುತ್ತೆ. ಇವತ್ತು ಏರ್ಪೋರ್ಟ್, ಕೆಂಪೇಗೌಡ ಏನ್ ಏರ್ಪೋರ್ಟ್ ಇದೆ, ಪ್ರತಿನಿತ್ಯ ಬರ್ತಕ್ಕಂಥ ಯಾವುದೇ ಒಂದು ಫ್ಲೈಟ್ ಆದ್ರೂ ಕೆಂಪೇಗೌಡ ಏರ್ಪೋರ್ಟ್ ಅಂತಕ್ಕಂಥದ್ದನ್ನ ಅಲ್ಲಿನ ಸಿಬ್ಬಂದಿ ವರ್ಗದವರು ನಮಗೆ ತಿಳಿಸ್ತಾರೆ. ಕೆಂಪೇಗೌಡ ಏರ್ಪೋರ್ಟ್ ಮತ್ತು ಅಲ್ಲಿ ಬರ್ತಕ್ಕಂಥ ಹೋಗ್ತಕ್ಕಂಥ ಜನ, ಅಲ್ಲಿರ್ತಕ್ಕಂಥ ಆ, ಕೆಂಪೇಗೌಡರ ಪ್ರತಿಮೆ ಏನಿದೆ, ಬಹಳಷ್ಟು ಜನ ಇನ್ನು ಅಲ್ಲಿ ಅಭಿವೃದ್ಧಿ ಆಗ್ಬೇಕು, ಇನ್ನೊಂದಷ್ಟು ಅಭಿವೃದ್ಧಿ ಆಗ್ಬೇಕು. ಅಲ್ಲಿ ನೋಡ್ತಕ್ಕಂಥದ್ದನ್ನ ನೋಡಿದ್ದೇವೆ. ಅವ್ರು ಹಾಕೊಟ್ಟಿರ್ತಕ್ಕಂಥ ಕೆಲವೊಂದು ವಿಚಾರಗಳನ್ನ ನಾವೆಲ್ಲ ಮೈಗೂಡಿಸ್ಕೊಂಡು ಅವರ ವಿಚಾರಧಾರೆಗಳನ್ನ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡೋಣ ಅಂತಕ್ಕಂಥದ್ದನ್ನ ಹೇಳಿ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಕೆಂಪೇಗೌಡ ಜಯಂತಿಯ ಶುಭಾಶಯನ ಕೋರಿ.